ಆತ್ಮೀಯ ಬಂಧುಗಳೇ, ದಿನಕ್ಕೊಂದು ಚಿಂತನೆ ಮನಕ್ಕೊಂದು ಪ್ರೇರಣೆ. ಇವತ್ತಿನ ಚಿಂತನೆ ಮಹಾಶಿವನ ಕುರಿತಾಗಿ ನಾವು ನಿನ್ನೆ ದಿನ ಮಾಡಿದ್ವಿ. ಶಿವರಾತ್ರಿ ಒಂದು ವ್ರತ, ಹಾಗೆ ಹಲವಾರು ಹಬ್ಬ ಹರಿದಿನಗಳನ್ನು ನಾವು ಆಚರಣೆ ಮಾಡ್ತೇವೆ. ಜೊತೆ ಜೊತೆಗೆ ವ್ರತಗಳನ್ನು ಕೂಡ ಮಾಡ್ತೇವೆ. ಆ ವ್ರತ ಅಂತಂದರೆ ನಾವು ನಿರ್ದಿಷ್ಟವಾದಂತಹ ಉದ್ದೇಶವನ್ನು ಇಟ್ಕೊಂಡು ಆ ಉದ್ದೇಶ ಸಿದ್ಧಿಗಾಗಿ ನಾವು ಮಾಡುವಂಥ ಒಂದು ಶಿಸ್ತುಬದ್ಧವಾದಂಥ ಜೀವನ ಅಂತ ಹೇಳ್ಬೋದು. ಜೀವನವನ್ನೇ ಒಂದು ವ್ರತವನ್ನಾಗಿ ನಾವು ಸ್ವೀಕರಿಸಬೇಕು. ಹಾಗಾದಾಗ ಪ್ರತಿನಿತ್ಯವೂ ಕೂಡ ನಮಗೆ ಒಂದು ರೀತಿಯ ಹಬ್ಬವಾಗಿದ್ದಕ್ಕೆ ಸಾಧ್ಯ ಇದೆ. ವ್ರತ ಅದನ್ನು ನಾವು ಯಾವುದೋ ಒಂದು ಉದ್ದೇಶ ಸಿದ್ಧಿಗಾಗಿ ಮಾಡಬೇಕಂತ ಹೇಳಿದ್ವಲ್ಲ, ಅದನ್ನು ಉದ್ದೇಶ ಭಗವಂತನನ್ನು ಪಡೆಯುವುದು ಅಥವಾ ಭಗವಂತನ ಕೃಪೆಯನ್ನು ಪಡೆಯುವುದು ಅಥವಾ ಭಗವಂತನ ಮೂಲಕ ನಮ್ಮ ಲೌಕಿಕ ಅಭಿಲಾಷೆಗಳನ್ನು ಈಡೇರಿಸಿಕೊಳ್ಳುವುದು, ಇವೆಲ್ಲವೂ ಸೇರಿದೆ. ಅದು ಕೆಲವೊಂದು ಆತ್ಯಂತಿಕವಾಗಿ ಭಗವಂತನೊಂದಿಗೆ ಆನಂದ ಪಡುವಂಥದ್ದಾದರೂ ಕೂಡ ತಾತ್ಕಾಲಿಕವಾಗಿ ಹಲವಾರು ನಮ್ಮ ಕೆಲಸ ಕಾರ್ಯಗಳು ಅಥವಾ ಇನ್ನೊಂದು ಮತ್ತೊಂದು ಮುಗದೊಂದು ಇದೆಲ್ಲ ಇರ್ತದೆ. ಅದಕ್ಕಾಗಿ ವ್ರತಗಳನ್ನು ಮಾಡ್ತಾ ಇರ್ತೀವಿ. ಆ ವ್ರತವನ್ನು ಮಾಡೋದಕ್ಕೆ ಇರಬೇಕಾದಂಥ ಏಕೈಕ ಒಂದು ಭಾವನೆ ಏನು ಅಂತಂದರೆ, ಅಲ್ಲಿ ಕಟ್ಟುನಿಟ್ಟಾಗಿ ನಾವು ಉದ್ದೇಶದೆಡೆಗೆ ಗಮನ ಹರಿಸುವುದು. ಆ ಗಮನ ಹರಿಸುವುದಕ್ಕೆ ಅಡೆತಡೆಯಾಗಿರ್ತಕ್ಕಂಥ ವಿಷಯಗಳನ್ನ, ಅದು ಆಹಾರ ಆಗಿರ್ಬೋದು, ನಿದ್ರೆ ಆಗಿರ್ಬೋದು, ಅಥವಾ ಬೇರೆಯವ್ರ ಜೊತೆಗೆ ಹರಟೆ ಹೊಡೆಯುವಂಥದ್ದಾಗಿರ್ಬೋದು, ಅಥವಾ ಇನ್ಯಾವುದೇ ಅದನ್ನು ಹೊರತುಪಡಿಸಿ ಯಾವುದೇ ಕೆಲಸ ಕಾರ್ಯ ಇದ್ದರೂ ಕೂಡ ಅದನ್ನು ನಾವು ಮಾಡಬಾರ್ದು ಅಂತ ಅಷ್ಟೇ ಅರ್ಥ. ಹಾಗಾಗಿ ನಿನ್ನೆ ದಿನ ನಾವು ಶಿವರಾತ್ರಿ ವ್ರತವನ್ನು ಮಾಡಿದ್ವಿ. ಉದ್ದೇಶ ಶಿವನ ಕೃಪೆಯನ್ನು ಪಡೆಯುವುದಾಗಿತ್ತು. ಶಿವನ ಕೃಪೆಯನ್ನು ಪಡೆಯುವುದಂತಂದರೆ ನಮ್ಮ ಜೀವನದಲ್ಲಿ ಆ ಶಿವನನ್ನು ನಾವು ಅಂತರಂಗದೊಳಗೆ ಇಳಿಸಿಕೊಳ್ಳುವುದು, ಅಥವಾ ಯೋಗದ ಭಾಷೆಯಲ್ಲಿ ಹೇಳೋದಾದರೆ ನಮ್ಮಲ್ಲೇ ಸಹಸ್ರಾರದಲ್ಲೇ ಶಿವ ವಾಸವಾಗಿದ್ದಾನೆ. ಹಾಗಾಗಿ ಷಟ್ಚಕ್ರಗಳನ್ನು ಕ್ರಮಿಸಿ ನಾವು ಯೋಗ ಸಾಧನೆಯ ಮೂಲಕ ನಾವೇ ಶಿವನಾಗುವುದು ಅದರ ಉದ್ದೇಶ. ಹಾಗೆ ಮೊದಲು ಮೊದಲು ಆ ಯಾವ ಮಹಾಶಿವನ ಒಂದು ಸಾಕಾರ ರೂಪ, ಅದರ ದರ್ಶನ ನಮಗೆ ಆಗಬೇಕು ಅಂತಂದರೆ ನಮ್ಮ ಹೃದಯದವರೆಗೆ ಆ ಯೋಗ ಷಟ್ಚಕ್ರಗಳ ಒಂದು ಅನಾಹತ ಚಕ್ರಕ್ಕೆ ಬಂದಾಗ ಶಿವನ ದರ್ಶನ ನಮಗೆ ಸಾಧ್ಯ ಆಗುತ್ತೆ. ಆವಾಗ ನಮ್ಮ ಮನಸ್ಸು ಶಾಂತವಾಗ್ತದೆ, ನಮ್ಮ ಜೀವನ ಶಾಂತವಾಗ್ತದೆ.
ನಿರಂತರ ಕಾರ್ಯಚಟುವಟಿಕೆಗಳಿಂದ ಕೂಡಿದ್ದರೂ ಕೂಡ ಮನಸ್ಸು ಶಾಂತವಾಗಿರಬೇಕು. ಅದೇ ನಾವು ಶಿವನನ್ನು ಧ್ಯಾನಿಸಿದುದರ ಫಲವಾಗಿ ಇರಬೇಕಾದಂಥ ಒಂದು ಸ್ಥಿತಿ. ಅದನ್ನು ನಾವೆಲ್ಲ ಪಡೆಯುವುದಕ್ಕೆ ಒಂದು ಶಿವರಾತ್ರಿ ಸಾಕಾಗಲ್ಲ. ಮಾಸ ಶಿವರಾತ್ರಿ ಅಂತಿದೆ, ಪ್ರತಿ ತಿಂಗಳು ಒಂದು ಶಿವರಾತ್ರಿ ಬರ್ತದೆ. ಆವಾಗ ಆವಾಗ ಇಂಥ ವ್ರತಗಳನ್ನು ಕೈಗೊಳ್ಳೋದ್ರ ಮೂಲಕ ಆ ಶಿವನ ಕೃಪೆಯನ್ನು ಪಡೆಯೋದಕ್ಕೆ ಮತ್ತೆ ನಾವು ಮುಂದುವರಿಯೋಣ.